ಜೈ ಶ್ರೀ ಭದ್ರಕಾಳಿ ಒಡೆಯ. ಶ್ರೀ ವೀರಭದ್ರ ತಂತ್ರ ಪ್ರಯೋಗ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತಿರುವ, ಪರಿಚಯಿಸುತ್ತಿರುವ ವನಸ್ಪತಿ ಅಥವಾ ಗಿಡಮೂಲಿಕೆ ಕಕ್ಕೆ ಮರ. ಕಕ್ಕೆ ಮರದ ಪುಷ್ಪ. ಪುಷ್ಪ ಅಂತಂದರೆ ಹೂವು ಅಂತ ಅರ್ಥ, ಆಯಿತಾ? ಈ ಹೂಗಳನ್ನು ಬಿಡಿಸ್ಕೊಂಡು ಇದರಲ್ಲಿ ಇರ್ತಕ್ಕಂಥ ಮಕರಂದ, ಮಕರಂದ ಅಂತಂದರೆ ಅದರಲ್ಲಿ ತುದಿ ನಿಮಗೆ ಕಾಣಿಸ್ತಾ ಇದೆ. ಆ ಒಂದು ಪುಷ್ಪದ ತುದಿಗಳನ್ನು ಬಿಡಿಸ್ಕೊಂಡು ಆ ಮಕರಂದವನ್ನು, ಅಂದರೆ ಹಳದಿ ಬಣ್ಣದಲ್ಲಿ ಇರ್ತಕ್ಕಂಥ ಒಂದು ಮಕರಂದ, ಅರಿಶಿಣದ ಬಣ್ಣ, ಆ ಮಕರಂದವನ್ನು ಎತ್ತಿಟ್ಕೋಬೇಕು. ಅದನ್ನು ಶುದ್ಧ ಪೌರ್ಣಿಮೆಯಲ್ಲಿ, ಶುದ್ಧ ಪೌರ್ಣಿಮೆ ಅಂತಂದರೆ ಸಂಪೂರ್ಣವಾಗಿರ್ತಂಥ ಪೌರ್ಣಿಮೆ, ಗುರು ಪುಷ್ಯಾಮೃತ ಯೋಗ, ಗುರುವಾರ ಪುಷ್ಯ ನಕ್ಷತ್ರ ಇರಬೇಕು. ಅಂಥ ಸಂದರ್ಭದಲ್ಲಿ ಅದನ್ನು ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ಅದನ್ನೇನು ಮಾಡಬೇಕು ಅಂತಂದರೆ ನೀಟಾಗಿ ಬಿಡಿಸಿ ಎತ್ತಿಟ್ಕೊಂಡಿರಬೇಕು, ಆಯಿತಾ? ನೀವು ಬುಧವಾರದ ದಿವಸ ಸಂಜೆ ಕಾಲದಲ್ಲಿ ಹೋಗಿ ಅದಕ್ಕೊಂದು ಬಿಂದಿಗೆ ನೀರು ಹಾಕಿ, ಅದಕ್ಕೆ ಅರಿಶಿನ, ಹೋಮ, ಅಕ್ಷತೆ, ಧೂಪ ದೀಪಗಳನ್ನೆಲ್ಲ ತೋರಿಸಿ, ನೀಟಾಗಿ ಪೂಜೆಗಳನ್ನೆಲ್ಲ ಮಾಡಿ, ಆ ಗಿಡಕ್ಕೆ ತೊಂದರೆ ಮಾಡ್ದಂಗೆ, ಆ ಗಿಡಕ್ಕೆ ಕಕ್ಕೆ ಮರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿ ತೊಂದರೆ ಮಾಡ್ದಂಗೆ ಅದಕ್ಕೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿ ಬಂದಿರಬೇಕು. ಗುರುವಾರ ದಿವಸ ಬೆಳಿಗ್ಗೆನೇ ಹೋಗಿ, ಬೆಳಗಿನ ಜಾವ ಗುರುವಾರ ಪುಷ್ಯ ನಕ್ಷತ್ರ ಸಮ್ಮಿಲನ ಆಗಿರಬೇಕು, ಆಯಿತಾ? ಅಂಥ ಸಂದರ್ಭ ನೋಡಿಕೊಂಡು ನೀವು ಹೋಗಿ ಅಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಕೊಂಡು ಅಲ್ಲಿ ಅನುಷ್ಠಾನ ಮಾಡಿ, ಆ ಮರದ ಹತ್ರ ಹತ್ತು ನಿಮಿಷ, ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆ, ಒಂದು ಗಂಟೆ ಕೂತ್ಕೊಂಡು ಅಲ್ಲಿ ಧ್ಯಾನವನ್ನು ಮಾಡಿ ಶಿವನ ಧ್ಯಾನವನ್ನು ಮಾಡಬೇಕು. ಮಹಾಕಾಳಿ, ದಕ್ಷಿಣ ಕಾಳಿಕೆ, ಚೌಡಿ ಧ್ಯಾನ ಮಾಡಿಕೊಂಡು ತದನಂತರದಲ್ಲಿ ಆ ಪರಾಗ, ಪರಾಗ ಸಂಸ್ಕೃತದಲ್ಲಿ ಪರಾಗ ಅಂತ ಕರೀತಾರೆ, ಆಯಿತಾ? ಅದನ್ನೆಲ್ಲ ನೀಟಾಗಿ ಆ ಪರಾಗಗಳನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಅಲ್ಲಿ ಶಿವ ಮತ್ತು ಪಾರ್ವತಿಯ, ಶಿವ ಮತ್ತು ಪಾರ್ವತಿ ಅಲ್ಲಿ ಇದಕ್ಕೇನು ಮಂತ್ರ ಅದು ಇದು ಅಂತ ಏನಿಲ್ಲ.
ಶಿವ ಮತ್ತು ಪಾರ್ವತಿಯ ಧ್ಯಾನವನ್ನು ಮಾಡಿ ಓಂ ಹ್ರೀಂ ದುಂ ದುರ್ಗಾಯೇ ನಮಃ ಅಂತ ಹೇಳಿ, ಮತ್ತು ಓಂ ನಮಃ ಶಿವಾಯ ಅಥವಾ ನಮಃ ಶಿವಾಯ ಟಮ್ ಟಮ್ ಶಿವಾಯ ಟಮ್ ಟಮ್ ಅಂತ. ಇದು ವಶೀಕರಣ ಮಹಾಮೂಲ ಮಂತ್ರ. ಇದು ಟಮ್ ಟಮ್ ಶಿವಾಯ ಟಮ್ ಟಮ್ ಅಂತ ಹೇಳ್ಕೊಂಡು ಧ್ಯಾನ ಮಾಡಿಕೊಂಡು ಆ ಒಂದು ಪರಾಗವನ್ನು ನೀವು ತಗೊಂಡು ಬರಬೇಕು. ತಗೊಂಡು ಬಂದು ಅದನ್ನು ಸ್ತ್ರೀಯ ನೆರಳು ಸೋಕಬಾರ್ದು ಆ ಪರಾಗಕ್ಕೆ. ಅಂದರೆ ಹೂವಿನ ಮಧ್ಯಭಾಗದಲ್ಲಿ ಇದೆಯಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡು ಅದನ್ನ ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸ್ಬೇಕು ಅಂತಂದರೆ ಹೆಣ್ಮಕ್ಳು ನೆರಳು ಅದಕ್ಕೆ ಸೋಕಬಾರ್ದು. ಅದನ್ನ ಆ ರೀತಿ ತಗೊಂಬಂದು ಅದನ್ನೆಲ್ಲ ನೀಟಾಗಿ ಒಣಗಿಸಿ ಅದನ್ನೆಲ್ಲ ಬೇರ್ಪಡಿಸಿ ಚೆನ್ನಾಗಿ ಅದನ್ನು ಕುಟ್ಟಿ ಅರೆದು ಚೂರ್ಣ ಮಾಡಿಬಿಟ್ಟು ಅದನ್ನು ಪ್ರತಿ ಪೌರ್ಣಿಮೆಯಲ್ಲಿ ಮೂರು ಪೌರ್ಣಿಮೆಗಳಲ್ಲಿ ವಶೀಕರಣ ಮಂತ್ರವನ್ನು ಅಭಿಮಂತ್ರಿಸ್ಬೇಕು. ಏನು ಮಂತ್ರ ಅಂತಂದರೆ ಟಮ್ ಟಮ್ ಶಿವಾಯ ಟಮ್ ಟಮ್, ಗೊತ್ತಾಯ್ತಾ? ಟಮ್ ಟಮ್ ಶಿವಾಯ ಟಮ್ ಟಮ್ ಅಂತ ಹೇಳಿ ಅದನ್ನು ಸಾವಿರದ ಎಂಟು ಸರಿ ಅಭಿಮಂತ್ರಿಸಿ ಅದನ್ನು ಚೂರ್ಣ ಮಾಡಿ ಅದಕ್ಕೆ ಔಡಲ ಎಣ್ಣೆ ಔಡಲ ಎಣ್ಣೆಯನ್ನು ಮಿಶ್ರಣ ಮಾಡಿ ಯಾವ ಸ್ತ್ರೀಗೆ ನೀವು ಹಚ್ತೀರ ಆ ಸ್ತ್ರೀ ನಿಮಗೆ ವಶೀಕರಣ ಆಗ್ತಾಳೆ. ಆಯಿತಾ? ಈ ಕೆಲಸ ಮಾಡ್ಕೊಳ್ಳಿ. ಶೀಘ್ರದಲ್ಲಿ ಸ್ತ್ರೀ ವಶೀಕರಣ ಪ್ರಯೋಗ ನಡೀತದೆ. ಆಯಿತಾ? ಒಳ್ಳೆಯದಾಗಲಿ, ಭಗವಂತ ಒಳ್ಳೇದು ಮಾಡಲಿ, ಶಿವನ ಅನುಗ್ರಹ, ಮಹಾ ವೀರಭದ್ರನ ಅನುಗ್ರಹ ಆಗಲಿ. ನಮಃ ಶಿವಾಯ. ಜೈ ಶ್ರೀ ಭದ್ರಕಾಳಿ ಒಡೆಯ. ಶ್ರೀ ವೀರಭದ್ರ ತಂತ್ರ ಪ್ರಯೋಗ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಧನ್ಯವಾದಗಳು. ನಮಃ ಶಿವಾಯ.